ನೋಡಿ, ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿ ಕರ್ನಾಟಕ ಪಬ್ಲಿಕ್ ಸ್ಕೂಲು ಯಾವ ರೀತಿ ಇದೆ ಅಂತ, ಎಷ್ಟು ಸುಂದರವಾಗಿ ಕಟ್ಟಿದ್ದಾರೆ ಅಂತ. ಸರ್ಕಾರ ಎಲ್ಲ ಕಟ್ಟಿರೋದು. ಟಕ್ಕರ್ ಕುಟುಂಬ ಅಂತ, ಟಕ್ಕರ್ ಕುಟುಂಬ ಅಥವಾ ಟಕ್ಕರ್ ಫ್ಯಾಮಿಲಿ ಅಂದ್ಬಿಟ್ಟು ಕುಟುಂಬದವರು ಪ್ರತಿ ವರ್ಷ ಒಂದೊಂದು ಸ್ಕೂಲ್ನ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಅಂತ. ಆರ್ಕಿಟೆಕ್ಚರ್ ನೋಡಿ ಎಷ್ಟು ಚೆನ್ನಾಗಿದೆ. ಆರ್ಕಿಟೆಕ್ಚರು, ಸ್ಕೂಲು ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಎಷ್ಟು ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ. ಅಮೇರಿಕದವ್ರು ಅಂತ ನೋಡಿ. ವರ್ಷಕ್ಕೆ 42,000 ಕೋಟಿ ಅನುದಾನ ಕೊಡ್ತಾ ಇದ್ದಾರೆ. 42,000 ಕೋಟಿ ಅನುದಾನ ಏನಾದ್ರು ಸರಿಯಾಗಿ ಯೂಸ್ ಮಾಡಿಕೊಂಡ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತಲ್ಲೂ ಈ ಥರ ಸ್ಕೂಲ್ ಕಟ್ಬೋದು. ಎಷ್ಟು ಸುಂದರವಾಗಿದೆ ನೋಡಿ. ಎಲ್ಲ ಕ್ಲಾಸ್ ರೂಮ್ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಫಸ್ಟ್ ಎಕ್ಸ್ಟೀರಿಯಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ. ಅದಾದ್ಮೇಲೆ ಕ್ಲಾಸ್ ರೂಮ್ ತೋರಿಸ್ತೀನಿ. ಫೀಲ್ ನೋಡಿ, ಒಳಗಡೆ ಬರ್ತಾ ಇದ್ದಂಗೆ ಸ್ಕೂಲಲ್ಲ ಇದು ಏನಪ್ಪ ಇದು, ರೆಸಾರ್ಟ್ ಬಂದಂಗೆ ಅನ್ನಿಸ್ತಾ ಐತೆ. Government school Masti. Staircase, safety, Nali Kali room ಇದು. ನಲಿಕಲಿ ಕಲರ್ ನೋಡಿ, ಕಲರ್ ಗ್ರೇಡಿಂಗ್ ಎಲ್ಲ ಹಿಂಗೆ ಕೊಟ್ಟಿದ್ದಾನೆ. ಇದು ಎಂಟ್ರೆನ್ಸ್, ಮೇನ್ ಎಂಟ್ರೆನ್ಸು ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ. 2 ಸ್ಟೋರಿ ಬಿಲ್ಡಿಂಗು. ಇದು ಅಸೆಂಬ್ಲಿ ಹಾಲು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ರೆಸಾರ್ಟ್ಗಿಂತೂ ಚೆನ್ನಾಗಿದೆ ಇದು. ಇದು 3ನೇ ಕ್ಲಾಸ್ ಅಂತ, ಥರ್ಡ್ ಸ್ಟ್ಯಾಂಡರ್ಡು. ಇದು ಸೆಕೆಂಡ್ ಸ್ಟ್ಯಾಂಡರ್ಡು ಪಕ್ಕ ಇರೋದು. ಇದು ಫಸ್ಟ್ ಸ್ಟ್ಯಾಂಡರ್ಡು. ನೆಕ್ಸ್ಟ್ ಶೌಚಾಲಯ ನೋಡಿ. ಇದು ಶೌಚಾಲಯ. ಇದು ಬಾಯ್ಸ್, ಅದು ಗರ್ಲ್ಸ್, ಆಯ್ತಾ? ಎರಡು ಇದೆ. ಮತ್ತು ಇಲ್ಲಿ ನೋಡಿ, ಈ ಕಡೆಯಿಂದ ವ್ಯೂ ನೋಡಿ, ಅಸೆಂಬ್ಲಿ ಹಾಲ್ ಯಾವ ರೀತಿ ಇದೆ ಅಂದ್ಬಿಟ್ಟು.
42,000 ಕೋಟಿ ಅನುದಾನ ಏನಾರ ಯೂಸ್ ಮಾಡ್ಕೊಂಡ್ರೆ ಸರಿಯಾಗಿ ಪ್ರತಿಯೊಂದು ಗ್ರಾಮ ಪಂಚಾಯತಲ್ಲೂ ಈ ರೀತಿ ಸ್ಕೂಲ್ ಕಟ್ಬೋದು ನಾವು. ಈಗ ನೋಡಿ, ಯಾರೋ ದಾನಿಗಳು ಕಟ್ಟಿರೋದು ಇದು. ಟಕ್ಕರ್ ಕುಟುಂಬ ಅಂದ್ಬಿಟ್ಟು ದಾನಿಗಳು ಈ ರೀತಿ ಸ್ಕೂಲ್ನ ಕಟ್ಕೊಡ್ತಾ ಇದ್ದಾರೆ ಸರ್ಕಾರಕ್ಕೆ. ಈ ಬಿಕಾರಿ ಸರ್ಕಾರ ಶಿಕ್ಷಣ ಇಲಾಖೆಗೆ ಅವರು ಹೆಲ್ಪ್ ಮಾಡ್ತಾ ಇರೋದು. ನೋಡಿ ಎಷ್ಟು ಸುಂದರವಾಗಿ ಕಟ್ಟಿದ್ದಾರೆ. ಅದರಿಂದ ಕರ್ನಾಟಕ ರಾಜ್ಯದ ಎಲ್ಲ ಜನಗಳು ಎಚ್ಚೆತ್ಕೋಬೇಕು. ನೀವು ಎಚ್ಚೆತ್ಕೊಂಡು ಶಿಕ್ಷಣ ಇಲಾಖೆಯವ್ರನ್ನ ಬಿಗಿ ಮಾಡಿದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತಿಲೂ ಈ ರೀತಿ ಸರ್ಕಾರಿ ಶಾಲೆ ಕಟ್ಬೋದು ನಾವು. 42,000 ಕೋಟಿ ಅನುದಾನ ಅಂದು ಏನು ಕಡಿಮೆನಾ? UKG class ಇದು. UKG 2 ಅಂತ ಹೇಳಿದೆ, ಮೋಸ್ಟ್ಲಿ 2 ಸೆಕ್ಷನ್ ಇರಬೇಕು. ಇಲ್ಲಿ LKG ಅಂತ ಇದೆ. ಇಲ್ಲಿ ತಣ್ಣಗಾಗುತ್ತೆ AC ಎಲ್ಲ ಥರ್ಮೋಬ್ರಿಕ್ಸ್ ಇದು. ಇದು LKG, ಇಲ್ಲಿ UKG 1 ಅಂತ ಎರಡಿದೆ. ಇದರಲ್ಲೇ 2 ಸೆಕ್ಷನ್ ಇದೆ. LKG UKGನೇ 2 ಸೆಕ್ಷನ್ ಇದೆ. ಎಲ್ಲ ನೋಡಿ, UKG 1, LKG 1. ನೋಡಿ, ಇಲ್ಲೂ ಒಂದು ಟಾಯ್ಲೆಟ್ ಇದೆ. ಆ ಮೂಲೆಯಲ್ಲೊಂದು, ಈ ಮೂಲೆಯಲ್ಲೊಂದು ಟಾಯ್ಲೆಟ್, ಬಾಯ್ಸ್ಗೆ ಮತ್ತು ಗರ್ಲ್ಸ್ಗೆ. ಅಲ್ಲ, ಪ್ಲೇ ಗ್ರೌಂಡ್ ನೋಡಿ, ಆಟದ ಮೈದಾನ. ಆ ಕಡೆ ಎಲ್ಲ ಪ್ಲೇ ಗ್ರೌಂಡು, ಆಟದ ಮೈದಾನ ಇದೆ. ಕ್ಲಾಸ್ ರೂಮ್ ತೋರಿಸ್ತೀನಿ ಕಿಟಕಿಯಿಂದ. ಕ್ಲಾಸ್ ರೂಮ್ ಎಷ್ಟು ಸುಂದರವಾಗಿದೆ ಅಂದ್ಬಿಟ್ಟು ನಿಮಗೆಲ್ಲ ಕ್ಲಾಸ್ ರೂಮ್ ತೋರಿಸ್ತೀನಿ.
ಮ್ಯಾನೇಜ್ಮೆಂಟ್ ಎಲ್ಲ ನಮ್ಮದು.
ಇವರು ಸತೀಶ್ ಸರ್ ಅಂದ್ಬಿಟ್ಟು ಇಲ್ಲಿ ಸೆಕ್ಯೂರಿಟಿಯಾಗಿ ವರ್ಕ್ ಮಾಡ್ತಾ ಇದ್ದಾರೆ. ನಮ್ಮ ಪುಣ್ಯಕ್ಕೆ ಬಂದರು, ಅವರೇ ಗೇಟ್ ತೆಗೆದೆಲ್ಲ ತೋರಿಸ್ತಾ ಇದ್ದಾರೆ. ನೋಡಿ, ಪ್ಲೇ ಗ್ರೌಂಡು ಎಷ್ಟು ಚೆನ್ನಾಗಿದೆ. ಇದೆಲ್ಲ LKG UKG ಮಕ್ಕಳು ಪ್ಲೇ ಗ್ರೌಂಡ್ ನೋಡಿ.
ಸರ್, ಅದು ಅವ್ರವ್ರ ಕ್ಲಾಸ್ ಟೀಚರ್ ಮೇಲೆ ಡಿಪೆಂಡ್.
ಹಾಂ,
4ನೇ ಕ್ಲಾಸ್, 5ನೇ ಕ್ಲಾಸ್ ಮೇಲೆ.
ಓ, 4ನೇ ಕ್ಲಾಸ್ 5ನೇ ಕ್ಲಾಸ್ ಮಕ್ಕಳು ಯೂಸ್ ಮಾಡ್ಬೋದಂತೆ, ಮಕ್ಕಳು ಕ್ಲಾಸ್ ಟೀಚರ್ ಮೇಲೆ. ಇಲ್ಲಿ ನೋಡಿ, ಆರ್ಕಿಟೆಕ್ಚರ್ ನೋಡಿ ಈ ಕಡೆ ಹೆಂಗಿದೆ. ರೆಸಾರ್ಟು. ನನಗಂತೂ ಇದು ಫಸ್ಟ್ ಟೈಮ್ ಅನ್ಸುತ್ತೆ ಕರ್ನಾಟಕದಲ್ಲಿ ಈ ಥರ ಸ್ಕೂಲ್ ನೋಡ್ತಾ ಇದ್ದಾರೆ. ರೆಸಾರ್ಟ್ ಥರ ಫೀಲ್ ಆಗ್ತೈತೆ ನಮಗೆ, ರೆಸಾರ್ಟ್ ಥರ ಫೀಲ್ ಆಗ್ತಾ ಇದೆ. ಆಟ ಸಾಮಾನು ಎಲ್ಲ ಮರಳು ಹಾಕಿದ್ರೆ ಮಕ್ಕಳು ಬಿದ್ದರು ಏಟಾಗಬಾರ್ದು. ನೋಡಿ, ಇಲ್ಲಿ ಕೆಳಗಡೆ ಏನಾರು ಬಿದ್ದರೆ ಮಕ್ಕಳು ಬಿದ್ದರು ಏಟಾಗಬಾರ್ದು. ಎಲ್ಲ ಮರಳಲ್ಲಿ ಇದು ಮಾಡಿದ್ದಾರೆ.
ಸರ್, ಒಂದು ಸೀಕ್ರೆಟು.